ನಮಗೆ ರಮೇಶ್ ಹೈಕಮಾಂಡ್ ಅಂತ ಯಾರು ಹೇಳಿದ್ದು ನಿಮಗೆ ಸ್ವಾಮಿ? ಪ್ರಜಾಪ್ರಭುತ್ವದಲ್ಲಿ ನಮಗೆ ಹೈಕಮಾಂಡು ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು ನಮ್ಮ ಹೈಕಮಾಂಡ್. ಕೋಲಾರ ಜಿಲ್ಲೆಯಲ್ಲಿ ನಮ್ಗೆ ಯಾರು ಹೈಕಮಾಂಡ್ ಇಲ್ಲ. ಕೋಲಾರ ಜಿಲ್ಲೆಯಲ್ಲಿ ನಮಗೇನಿದ್ರು ಕೂಡ ರಾಜ್ಯದಿಂದ ಏನು ಮುಖಂಡರು ಆದೇಶ ಕೊಡ್ತಾರೆ, ಅದನ್ನು ಪಾಲಿಸ್ತೀವಿ. ಒಂದು ವೇಳೆ ಕೊತ್ತೂರು ಮಂಜುನಾಥ್ ಹೇಳಿದರೆ ಅದರ ಸ್ವಂತ ಅಭಿಪ್ರಾಯ, ಅದಕ್ಕೆ ನಾನು ಪ್ರತಿಕ್ರಿಯೆ ಕೊಡೋದಿಲ್ಲ.
ಹಿರಿಯ ನಾಯಕರಲ್ವ ಸರ್ ರಮೇಶ್ ಕುಮಾರ್?
ಗೌರವಿಸ್ತೇವೆ. ರಮೇಶ್ ಕುಮಾರ್ ಅವರನ್ನು ತಂದೆಯ ಸ್ಥಾನದಲ್ಲಿಟ್ಟು ಗೌರವಿಸ್ತೇವೆ, ಪೂಜಿಸ್ತೇವೆ. ಸ್ವಾಮಿಗಳು ಅಂತ ನಾವು ಪಾದ ನಮಸ್ಕಾರ ಮಾಡ್ತೇವೆ. ಹಾಗಂತೇಳಿ ಅವರು ಒಂದು ವೇಳೆ ಹೈಕಮಾಂಡ್ ಆಗಿದ್ದರೆ ಜಿಲ್ಲೆಯ ಎಲ್ಲ ಶಾಸಕರನ್ನು, ಎಲ್ಲ ಮುಖಂಡರನ್ನು ಒಟ್ಟಿಗೆ ಸೇರಿಸಿ ಹೈಕಮಾಂಡ್ ಕರ್ಕೊಂಡೋಗಿ ನಮಗೆ ಅನುಮತಿಯನ್ನು ಕೊಡಿಸ್ತಾ ಇದ್ರು. ಆ ಕೆಲಸ ಮಾಡಿದ್ರಾ? ಮಾಡಿದ್ರಾ? ಇಲ್ಲ. ಹಾಗಿರುವಾಗ ನಾವು ನಮ್ಮ ನಮ್ಮ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ನಮ್ಮ ಫಾಲೋಯರ್ಸನ್ನು ನಾವು ಬೆಳೆಸಬೇಕಲ್ಲ, ಅನಿವಾರ್ಯ ಅಲ್ಲ. ಶಾಸಕನಾಗಿ ನನ್ನ ಜವಾಬ್ದಾರಿ ಇದೆಯಲ್ಲ, ಆ ಜವಾಬ್ದಾರಿ ನಂತರ ಕೆಲಸ ಮಾಡ್ತಾ ಇದ್ದೀವಿ. ಹಂಗಾಗಿ ರಮೇಶ್ ಕುಮಾರ್ ಬಗ್ಗೆ ಪರ್ಸನಲ್ ಆಗಿ, ನನ್ನ ವೈಯಕ್ತಿಕವಾಗಿ ರಮೇಶ್ ಕುಮಾರ್ ಬಗ್ಗೆ ಹಿರಿಯರು, ಮೇಧಾವಿಗಳು, ಮಾಜಿ ಸಚಿವರು, ಮಾಜಿ ಸ್ಪೀಕರ್ ಅವರು ಖಂಡಿತವಾಗ್ಲೂ ಕೂಡ ಹೃದಯಪೂರ್ವಕವಾಗಿ ಗೌರವ ಇದೆ. ಅದು ಈ ವಿಚಾರದಲ್ಲಿ ನಮ್ಮ ಅಭಿಪ್ರಾಯ ಬೇರೆ, ಅವರ ಅಭಿಪ್ರಾಯ ಬೇರೆ.